ನುಡಿ ಸೇವೆಯನ್ನು ಸಲ್ಲಿಸಬೇಕು ಅಂತ ಹೇಳಿ ಶ್ರೀ ಅವಧೂತ ಕವಿ ಗುರುರಾಜ ಗುರೂಜಿಯವರನ್ನು ಕೋರ್ತಾ ಇದ್ದೇನೆ. ಅವರ ಸಂಕ್ಷಿಪ್ತ ಪರಿಚಯ ಶ್ರೀಮತಿ ಶಾಂತಕುಮಾರಿ ಅವರಿಂದ.
ಸಲ್ಲಿಸುತ್ತಿರುವ ಶ್ರೀ ಮಹಾತಪಸ್ವಿ ಫೌಂಡೇಶನ್ನಿನ ಸಂಸ್ಥಾಪಕರಾದ ಪರಮಪೂಜ್ಯ ಅವಧೂತ ಕವಿ ಗುರುರಾಜ ಗುರೂಜಿ ಅವರ ಕಿರುಪರಿಚಯ. ಶ್ರೀ ಮಹಾತಪಸ್ವಿ ಸೇವಾ ಪ್ರತಿಷ್ಠಾನವು ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭವಾಗಿದ್ದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಹಾತಪಸ್ವಿ ಫೌಂಡೇಶನ್ನಾಗಿ ಪರಿವರ್ತನೆಯಾಗಿರೋಂಥದ್ದು. ಕರ್ನಾಟಕದಲ್ಲಿ ಇಪ್ಪತ್ತೇಳು ಶಾಖೆಗಳನ್ನು ಹೊಂದಿದ್ದು, ತಮಿಳುನಾಡಿನ ಹೊಸೂರು, ಮಹಾರಾಷ್ಟ್ರದ ಮಿರಜು, ನಿಪ್ಪಾಣಿಗಳಲ್ಲಿ ಶಾಖೆಗಳನ್ನು ಹೊಂದಿರುತ್ತದೆ. ಕಳೆದ ಜನವರಿಯಲ್ಲಿ ನಡೆದ ಶ್ರೀ ಮಹಾತಪಸ್ವಿ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳವರ ಪುಣ್ಯಸ್ಮರಣೆ ಎಂದು ಮಲೇಷಿಯಾ, ಸಿಂಗಾಪುರ್ನಲ್ಲಿ ಫೌಂಡೇಶನ್ನಿನ ನೂತನ ಶಾಖೆಗಳನ್ನು ಪ್ರಾರಂಭಗೊಂಡಿದೆ. ಈ ದೆಸೆಯಲ್ಲಿ ಕರ್ನಾಟಕದಾದ್ಯಂತ ವೀರಶೈವ ಧರ್ಮ ಹಾಗೂ ಪಂಚಪೀಠಗಳ ತತ್ವ ಆದರ್ಶಗಳನ್ನು ಮನೆ ಮನೆಗಳಿಗೂ ತಿಳಿಸುವಂಥ ಕಾರ್ಯಗೊಂಡಿರುವಂತಹದ್ದು ಹಾಗೂ ಇವರ ಜೊತೆ ಜೊತೆಗೆ ಹಾಗೂ ಇದರ ಜೊತೆ ಜೊತೆಗೆ ಧಾರ್ಮಿಕ ಶೈಕ್ಷಣಿಕ ಕಾರ್ಯಗಳನ್ನು ಮಾಡುತ್ತಾ ಬರುತ್ತಿರುವಂಥದ್ದು. ಮೊನ್ನೆ ನಡೆದ ಗುರುಪೂರ್ಣಿಮೆಯ ದಿನ ಮಂಗಳೂರಿನ ಉಡುಪಿಯಲ್ಲಿ ಶ್ರೀ ಮಹಾತಪಸ್ವಿ ಮಹಾಸಂಸ್ಥಾನ ಸಂಸ್ಥಾನವನ್ನು ಪ್ರಾರಂಭ ಮಾಡಿ ತಂತ್ರವಿದ್ಯೆ ಮತ್ತು ಅಥರ್ವಣ ವೇದದ ಅಧ್ಯಯನ ಹಾಗೂ ಸಂಶೋಧನಾ ಕೇಂದ್ರವನ್ನು ಪ್ರಾರಂಭ ಮಾಡಲಾಗಿದೆ. ಹೀಗೆ ಈ ಒಂದು ಶ್ರೀ ಮಹಾತಪಸ್ವಿ ಫೌಂಡೇಶನ್ನಿನ ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀ ಪರಮಪೂಜ್ಯ ಅವಧೂತ ಕವಿ ಗುರುರಾಜ ಗುರೂಜಿಯವರು ನುಡಿಸೇವೆಯನ್ನು ಸಮರ್ಪಿಸಬೇಕು ಅಂತೇಳಿ ಅವರಲ್ಲಿ ಮನವಿ ಭಿನ್ನಯಿಸಿಕೊಳ್ಳುತ್ತೇನೆ.
ಪಂಚಾನನ ತನುದ್ಭೂತಾನ್ ಪಂಚಾಕ್ಷರ ಮನೋಪಮಾಂ ಪಂಚಸೂತ್ರ ಕೃಥೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರುನ್. ಆರಾಧ್ಯ ಗುರುವರ್ಯರು, ಮಹಾ ತಪಸ್ವಿಗಳು, ಪ್ರಾತಸ್ಮರಣೀಯರು ಆದಂತಹ ಶ್ರೀಮದ್ದುಜ್ಜಯಿನಿಯ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಲಿಂಗೈಕ್ಯ ಮಹಾತಪಸ್ವಿ ಸಿದ್ಧಲಿಂಗ ಜಗದ್ಗುರುಗಳನ್ನು ಋನ್ಮಂದಿರದಲ್ಲಿ ಪ್ರಾರ್ಥಿಸ್ತಾ, ಅವಧೂತ ಪರಂಪರೆಯ ಎಲ್ಲ ಯತಿವರೇಣ್ಯರನ್ನು ಕೂಡ ಸ್ಮರಿಸ್ತಾ, harihar ಮಹಾನಗರದಲ್ಲಿ ಆಯೋಜನೆಗೊಂಡಿರುವಂತಹ ಶ್ರೀಮದ್ RAMBhapuri ಮಹಾ ಸನ್ನಿಧಾನಗಳವರ ಆಷಾಢ ಮಾಸದ ಇಷ್ಟಲಿಂಗ ಮಹಾಪೂಜೆ ಹಾಗೂ ಜನಜಾಗೃತಿ ಧರ್ಮ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರುವಂತಹ ನಡೆದಾಡುವ ದೇವರು, ಪ್ರತ್ಯಕ್ಷ ರೇಣುಕರೇ ಆಗಿರುವಂತಹ ಶ್ರೀಮದ್ RAMBhapuri ವೀರ ಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದಂಗಳವರ ಪರಮ ತಪಸ್ಸಿನ ಚರಣಗಳಿಗೆ ಹಣೆಮಣೆದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವಂತಹ ಶ್ರೀ ಷಟ್ಸ್ಥಲ ಬ್ರಹ್ಮ ಅಭಿನವ ಶಿವಲಿಂಗ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಗಳಿಗೆ ಶರಣೆಂದು ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರೇ, ಅತಿಥಿಗಳೇ, harihar ಮಹಾನಗರ ಜನತೆಯ ಸದ್ಭಕ್ತರೇ, ತಾಯಂದಿರೇ ಮತ್ತು ಮಕ್ಕಳೇ, ಪತ್ರಿಕಾ ಮಾಧ್ಯಮ ಮಿತ್ರರೇ, ಈಗಾಗಲೇ ಅತಿಥಿಗಳು ಮಾತಾಡುವಾಗ ಒಂದು ಮಾತನ್ನು ಹೇಳಿದರು. ಆಷಾಢ ಮಾಸವನ್ನ ಅತ್ಯಂತ ಕೆಲವೊಂದು ವಿಚಾರಗಳಲ್ಲಿ ಅಶುಭ ಮಾಸ ಅಂತ ಹೇಳಿ ಪರಿಗಣಿಸ್ಕೊಂಡು ಬರ್ತಲಾಗಿತ್ತು ಅಂತ ಹೇಳಿ. ಆಷಾಢ ಮಾಸ ಅಂದ ತಕ್ಷಣ ಎಲ್ಲರ ಮನಸ್ಸಿನಲ್ಲಿ ಬರುವಂತಹ ಮೊದಲನೇ ವಿಚಾರ ಏನಪ್ಪ ಅಂದ್ರೆ, ಯಾವುದು ಶುಭ ಕಾರ್ಯಗಳನ್ನು ಮಾಡಬಾರದು, ಯಾವುದು ಶುಭ ಕಾರ್ಯಗಳಿಗೆ ಆ ಮಾಸ ಶುಭವಲ್ಲ, ಯಾವುದೇ ಶುಭ ಮುಹೂರ್ತಗಳು ಆಷಾಢ ಮಾಸದಲ್ಲಿ ಇರೋದಿಲ್ಲ ಅನ್ನುವಂತಹ ಒಂದು ಪರಿಕಲ್ಪನೆ ನಮ್ಮೆಲ್ಲರ ತಲೆಯಲ್ಲಿ ಪರಂಪರೆಯಿಂದ ಕೊಟ್ಟಿದ್ದಾರೆ. ಆದರೆ ಇಂತಹ ಆಷಾಢ ಮಾಸವನ್ನೂ ಕೂಡ ಅನುಗ್ರಹ ಮಾಸವನ್ನಾಗಿ ಮಾಡಿದಂತಹ ಶಕ್ತಿ RAMBhapuri ಪೀಠಕ್ಕೆ ಮತ್ತು ಜಗದ್ಗುರುಗಳಿಗೆ ಸಲ್ತದೆ ಅನ್ನುವಂಥದ್ದು. ಅಂದ್ರೆ ಯಾವುದೂ ಕೂಡ ಅಶುಭವಲ್ಲ, ಯಾವುದೂ ಕೂಡ ಪಾಪವಲ್ಲ, ಎಲ್ಲವೂ ಕೂಡ ಗುರುವಿನ ಕರುಣೆಯಿಂದ್ರೆ ಶುಭ ಆಗ್ತದೆ ಅನ್ನುವಂತಹದ್ದನ್ನ ತಿಳಿಸಿಕೊಟ್ಟಂತಹದ್ದು RAMBhapuri ಪೀಠ ಮತ್ತು ಜಗದ್ಗುರುಗಳು ಅನ್ನುವಂಥದ್ದು. ಯಾಕೆ ನಾನು ಈ ಈ ಮಾತನ್ನ ಹೇಳಿದೆ ಅಂತಂದ್ರೆ, ಎಲ್ಲಿ ಗುರುವಿನ ಪಾದ ಸ್ಪರ್ಶ ಆಗ್ತದೆಯೋ, ಎಲ್ಲಿ ಗುರುವಿನ ಸಾನ್ನಿಧ್ಯ ಇರ್ತದೆಯೋ, ಎಲ್ಲಿ ಗುರುವಿನ ಕರುಣೆ ಇರ್ತದೆಯೋ ಅಲ್ಲಿ ಅಶುಭ ಅನ್ನುವುದು ಇರಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದು ನೂರಕ್ಕೆ ನೂರಕ್ಕೆ ಸತ್ಯವಾದಂತಹ ಮಾತು. ಇದಕ್ಕೊಂದು ನಿದರ್ಶನ ಅಂತಂದ್ರೆ, ಹೀಗೆ ಆಷಾಢ ಮಾಸ ಮೈಸೂರು ಭಾಗದಲ್ಲಿ ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ಒಬ್ರು ಮಹಾ ತಪಸ್ವಿಗಳು ಆಷಾಢ ಮಾಸದ ಅನುಷ್ಠಾನವನ್ನು ಕೈಗೊಂಡಿರ್ತಾರೆ. ಅಲ್ಲಿ ಒಂದು ಇಪ್ಪತ್ತು ಮೂವತ್ತು ಜನ ವೀರಶೈವ ಕುಟುಂಬದವರು ಇರಬಹುದು. ಅವರು ಪ್ರತಿನಿತ್ಯ ಬೆಳಗ್ಗೆ ಎದ್ದು ಆ ಮಹಾ ತಪಸ್ವಿಗಳು ಕೈಗೊಂಡಿರುವಂತಹ ಪೂಜೆಗೆ ಹೋಗಿ ಹೂವು ಪತ್ರೆಯನ್ನು ಕೊಟ್ಟು ಪೂಜೆ ಮುಗಿಯುವವರೆಗೂ ಅಲ್ಲಿದ್ದು ಬರ್ತಾ ಇರ್ತಾರೆ. ಇದನ್ನು ನೋಡಿದಂತಹ ಅನೇಕರಿಗೆ ಒಂದು ಸಂಶಯ ಕಾಡ್ತದೆ, ಏನಪ್ಪ ಹೊಲದಲ್ಲಿ ಅಷ್ಟಕ್ಕೊಂಡು ಕೆಲಸ ಇದೆ, ಮನೆ ಕೆಲಸ ಇದೆ, ಇದನ್ನೆಲ್ಲ ಬಿಟ್ಬಿಟ್ಟು ಇವರು ಒಂದು ಮೂವತ್ತು ನಲ್ವತ್ತು ಜನ ಮನೆಯವರು ಬೆಳಗ್ಗೆ ಎದ್ದ ತಕ್ಷಣ ಹೋಗ್ತಾರಲ್ಲ, ಯಾರವರು ಸ್ವಾಮೀಜಿಯವರು, ಯಾರು ಬಂದಿದ್ದಾರೆ ಅಲ್ಲಿ ಅಂತ ಹೇಳಿ ಕೇಳ್ತಾರೆ. ಯಾರು ಏನು ಅಂತಂದಾಗ, ಇಲ್ಲ, ಅವರೊಬ್ರು ಮಹಾಪವಾಡ ಪುರುಷರು, ಯೋಗಿಗಳು, ಸಿದ್ಧಿಗಳು, ವಾಕ್ಸಿದ್ಧಿ ಪುರುಷವರು, ಅವರ ಪೂಜೆ ನಡೆದಿದ್ರೆ ನಾವು ಹೋಗ್ತಾ ಇದ್ದೇವೆ ಅಂತ.
ಇದೇ ಸಂದರ್ಭದಲ್ಲಿ ಒಂದು ಘಟನೆ ನಡೀತದೆ. ಏನು ಘಟನೆ ಅಂತಂದ್ರೆ, ಆ ಊರಿನಲ್ಲಿ ಒಂದು ಚಿಕ್ಕ ಮಗುವಿಗೆ ಹಾವು ಕಡಿದು ಪ್ರಾಣ ಬಿಟ್ಬಿಡುತ್ತೆ. ಇದನ್ನೇ ಕಾಯ್ತಿರ್ತಕ್ಕಂಥ ಒಂದಿಷ್ಟು ಜನ ಕಿಡಿಗೇಡಿಗಳು, ನೋಡೋಣ ಹಾಗಾದ್ರೆ ಈಗೇನು ಮಗು ಪ್ರಾಣ ಬಿಟ್ಟಿದೆ ಅಲ್ಲ, ಆ ಪ್ರಾಣ ಬಿಟ್ಟಿರುವ ಮಗುವನ್ನ ಏನಾದ್ರೂ ಆ ಸ್ವಾಮೀಜಿಯವರು ಬದುಕಿಸಿದ್ರೆ ನಾವೆಲ್ಲ ಕೂಡ ಹೋಗಿ ಶರಣಾಗೋಣ, ಇಲ್ಲ ಅಂದ್ರೆ ಅವರನ್ನ ಊರ್ ಬಿಡ್ಸೋಣ ಅಂತ ಹೇಳಿ ಮಾತಾಡ್ಕೊಳ್ತಾರೆ. ಸರಿ ಅಂತ ಹೇಳಿ ಹಾವು ಕಡಿದು ಮೂರ್ನಾಲ್ಕು ಗಂಟೆಗಳಾಗಿದೆ, ಮಗುವಿನ ಮೈಯೆಲ್ಲ ನೀಲಿಯಾಗಿ ತುಂಬಿ ಹೋಗಿದೆ. ಆ ಮಗುವಿನ ಶವವನ್ನ ಹೊತ್ಕೊಂಡು ಬರ್ತಾ ಇರ್ತಾರೆ ಕಿಡಿಗೇಡಿಗಳು. ಆ ವಿಷಯ ಆಗಲೇ ಆ ತಪಸ್ವಿಗಳಿಗೆ ಗೊತ್ತಾಗಿತ್ತು. ಅವರ ಪರಿಚಾರಕರಿಗೆ ಹೇಳಿಬಿಟ್ಟಿರ್ತಾರೆ ಮುಂಚಿತವಾಗಿಯೇ, ನೋಡು ಒಂದು ಬಾಲಕನ ಶವವನ್ನು ತರ್ತಾ ಇದ್ದಾರೆ, ನೇರವಾಗಿ ಅವರನ್ನು ಒಳಗಡೆ ಬಿಡು ಅಂತ ಮುಂಚೆಯೇ ಹೇಳಿಬಿಟ್ಟಿರ್ತಾರೆ. ಅದೇ ರೀತಿಯಲ್ಲಿ ಆ ಊರಿನ ಜನ ಬಾಲಕನ ಶವವನ್ನು ತಂದು ಅಲ್ಲಿ ಇಡ್ತಾರೆ. ನೋಡಿ ಸ್ವಾಮಿ, ನಿಮ್ಮ ಬಗ್ಗೆ ತುಂಬ ಹೇಳ್ತಾರೆ ಇಲ್ಲಿಯವರು, ಒಂದು ಮೂವತ್ತು ನಲ್ವತ್ತು ಜನ ಕುಟುಂಬದವರು, ನೀವೇನು ಅಂತ ನಿಮಗೆ ಗೊತ್ತಿಲ್ಲ, ನೀವೇನು ಅಂತ ನಿಮಗೆ ಗೊತ್ತಾಗಬೇಕು ಅಂತಂದರೆ ನಿಮಗೊಂದು ಸವಾಲಿದೆ. ಆ ಸವಾಲೇನಪ್ಪ ಅಂತಂದರೆ ಆ ಮಗುವನ್ನು ನೀವು ಬದುಕಿಸಿ ತೋರಿಸ್ಬೇಕು, ಆಗ ನಾವು ನಿಮ್ಮನ್ನು ಒಪ್ತೇವೆ ಅಂತ. ಆಗ ಆ ಮಹಾ ತಪಸ್ವಿಗಳು ಪೂಜೆ ಆಗುವವರೆಗೂ ಶಾಂತವಾಗಿದ್ದು, ಪೂಜೆ ಆದ ಮೇಲೆ ಪೀಠದಿಂದ ಎದ್ದು ಆ ಮಗುವಿನ ಕಳೇಬರಹ ಶವದತ್ರ ಹೋಗಿ ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸಿ ಅಕ್ಷತೆಯನ್ನು ಹಾಕಿ ಮಗು ಕಂದ ಎದ್ದೇಳು ಅಂತ ಹೇಳ್ತಾರೆ. ಆ ಮಗು ಕಂದ ಎದ್ದೇಳು ಅಂತ ಹೇಳಿದ ಘಳಿಗೆಗೆ ಸತ್ತು ಮೂರ್ನಾಲ್ಕು ಗಂಟೆಗಳಾದ ಮಗು ಕೂಡ ಎದ್ದಿ ಎದ್ದು ಕುತ್ಕೊಳ್ಳುತ್ತೆ. ಈ ದೃಶ್ಯವನ್ನ ನೋಡಿದಂತಹ ಕಿಡಿಗೇಡಿಗಳ ಊರಿನ ಜನ ಎಲ್ಲ ಗುರುವಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಹಾಕಿ ಶರಣಾಗಿ ಹೋಗ್ತಾರೆ. ಆ ಮಹಾ ತಪಸ್ವಿಗಳು ಯಾರು ಗೊತ್ತಾ, ಆ ಮಹಾಯೋಗಿಗಳು ಯಾರು ಗೊತ್ತಾ ಅಂತಂದ್ರೆ RAMBhapuri ಪೀಠದ ಲಿಂಗೈಕ್ಯ JAGADGURU ವೀರಗಂಗಾಧರ ಮಹಾಸನ್ನಿಧಿ. ಅಂದ್ರೆ ಗುರುವಿನ ಕಾರುಣ್ಯ ಇತ್ತು ಅಂತಂದ್ರೆ ಹಣೆ ಬರಹವೂ ಕೂಡ ಬದಲಾಗ್ತದೆ, ಗುರುವಿನ ಅನುಗ್ರಹ ಇತ್ತು ಅಂತಂದ್ರೆ ಲಲಾಟ ಲಿಪಿಯೂ ಕೂಡ ಬದಲಾಗ್ತದೆ ಎನ್ನುವಂತಹದ್ದನ್ನ ನಾವು ಸಾಕ್ಷೀಭೂತವಾಗಿ ನೋಡಲಿಕ್ಕೆ ಅದನ್ನ ಜಗದ್ಗುರುಗಳು ತಮ್ಮ ಲೀಲೆಯಲ್ಲಿ ತೋರಿಸಿದ್ರು ಅನ್ನುವಂತಹದ್ದು. ಅಥರ್ವಣ ವೇದದಲ್ಲಿ ಒಂದು ಸಂವಾದ ಬರ್ತದೆ. ಸಂವಾದದಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಋಷಿ ಶುಕಮುನಿಗಳಿಗೆ ಕೇಳ್ತಾರೆ, ಹಣೆ ಬರಹವನ್ನ ಈ ಜಗತ್ತಿನಲ್ಲಿ ಯಾರಾದರೂ ಬದಲಿಸ್ಲಿಕ್ಕಾಗ್ತದೆಯಾ? ಬ್ರಹ್ಮ ಬರೆದಿರುವಂಥ ಹಣೆ ಬರಹವನ್ನ ಈ ಜಗತ್ತಿನಲ್ಲಿ ಬದಲಾಯಿಸ್ಲಿಕ್ಕೆ ಯಾರಿಂದಲೂ ಆಗ್ತದೆಯಾ ಅಂತ ಶುಕಮುನಿಗಳಿಗೆ ಕೇಳ್ತಾರೆ. ಆಗ ಶುಕಮುನಿಗಳು ಹೇಳ್ತಾರೆ, ಯಾರಿಂದಲೂ ಸಾಧ್ಯ ಇಲ್ಲ. ಹಣೆ ಬರಹ ಒಂದು ಸಲ ಬ್ರಹ್ಮ ಬರದ ಅಂತಂದ್ರೆ ಅದು ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಒಬ್ಬರಿಂದ ಸಾಧ್ಯ ಇದೆ. ಯಾರು? ಸಮರ್ಥವಾದಂತಹ ಶಾಪಾನುಗ್ರಹ ಶಕ್ತಿಯನ್ನು ಪಡೆದಂತಹ, ಯೋಗ ಸಾಧನೆಯನ್ನು ಸಿದ್ಧಿ ಪಡೆದಂತಹ ಮಹಾಗುರುವು ಅವನ ಹಸ್ತ ಈ ಮಸ್ತಕದ ಮೇಲೆ ಸಂಯೋಗ ಆಯಿತು ಅಂದ್ರೆ ಹಣೆ ಬರಹವೂ ಕೂಡ ಬದಲಾಗ್ತದೆ, ಅದು ಗುರುವಿಗೆ ಮಾತ್ರ ಸಾಧ್ಯ ಅಂತ ಹೇಳಿ ಹೇಳ್ತಾರೆ. ಇದು ನಾನು ಹೇಳುವಂಥದ್ದಲ್ಲ, ಅಥರ್ವಣ ವೇದದ ಸಂವಾದ ಶೀರ್ಷಿಕೆಯಲ್ಲಿ ಶುಕಮುನಿಗಳೇ ಹೇಳಿರುವಂತಹ ಮಾತಿದು. ಈ ದೃಷ್ಟಾಂತವನ್ನು ನಾವು ಹಣೆ ಬರಹ ಬದಲಾಗ್ತದೆ ಅಂದ್ರೆ ಗುರುವಿನಲ್ಲಿ ನಿಜವಾಗಿ ಕೂಡ ಆತ ಶಕ್ತಿ ಇದೆಯಾ? ಖಂಡಿತವಾಗಿಯೂ ಇದೆ. ಮಾಸ್ತಿಯವರ ನಿಮಗೆಲ್ಲ ಗೊತ್ತು, ಮಾಸ್ತಿ ನಮ್ಮ Kannada ದ ಆಸ್ತಿ ಅಂತ ಹೇಳಿ ಕರೀತಾರೆ. ಅವರ ಒಂದು ಸಣ್ಣ ಕತೆಗಳಲ್ಲಿ ಒಂದು ಕತೆ ಬರ್ತದೆ, ಬಹಳ ಅದ್ಭುತವಾದಂಥ ಕತೆ ಅದು. ಅದನ್ನು ಕೇಳಿದರೆ ಒಂದು ಆಶ್ಚರ್ಯ ಆಗ್ತದೆ. ಏನಪ್ಪ ಅಂದ್ರೆ, ಒಬ್ಬ ರಾಜ ಇರ್ತಾನೆ. ಆ ರಾಜನಿಗೆ ಬಹಳ ದಿವಸಗಳ ಕಾಲ ಮಕ್ಕಳಿರೋದಿಲ್ಲ. ಬಹಳ ದಿನಗಳಾದ ಮೇಲೆ ಪೂಜೆ ಪುನಸ್ಕಾರ ಹರಕೆ ಹೋಮದಿಂದ ಮಗು ಆಗ್ತದೆ. ಆ ಮಗುವನ್ನು ಆದ ತಕ್ಷಣ ಆ ಊರಿನ ಜೋಯಿಸನ್ನ ಕರ್ಕೊಂಡು ಬಂದು ಆ ಮಗುವನ್ನು ತೋರಿಸ್ತಾರೆ. ಆ ಮಗುವನ್ನ ನೋಡಿ ಜಾತಕ ನೋಡಿದಾಗ ಆ ಮಗುವಿಗೆ ಅಲ್ಪಾಯಶ್ಯ ಇರ್ತದೆ. ಯಾಕೆ ಅಂತಂದ್ರೆ ಅವನ ಹಣೆ ಬರಹದಲ್ಲಿ ಕ್ಷಯ ಅ ಅನ್ನುವಂತಹ ಒಂದು ಅಕ್ಷರ ಬರೆದಿರತ್ತೆ. ಕ್ಷಯ ಅಂತಂದ್ರೆ ಎಲ್ಲವೂ ನಾಶವಾಗೋದು, ನಾಶ ಆಗ್ತಾ ಹೋಗ್ತದೆ. ಈ ಮಗು ಹದಿನೆಂಟು ವರ್ಷಕ್ಕೆ ಸತ್ತು ಹೋಗ್ತಾನೆ ಅಂತ ಜ್ಯೋತಿಷಿಗಳು ಒಂದು ಜ್ಯೋತಿಷ್ಯ ನುಡಿಯನ್ನು ನುಡಿದು ಬಿಡ್ತಾರೆ. ಆಗ ರಾಜನಿಗೆ ಚಿಂತೆ ಆಗ್ತದೆ, ಏನಪ್ಪ ಇಷ್ಟೆಲ್ಲ ನಾನು ಹರಕೆ ಹೊತ್ತು ಪೂಜೆ ಮಾಡಿ ಇಷ್ಟೆಲ್ಲ ನಾನು ಪಡೆದಂಥ ಮಗು ಅಲ್ಪಾಯುಷ್ಯ ಆದರೆ ಹೇಗೆ ಅಂತ ಹೇಳಿದಾಗ ಆ ಊರಿನ ಗುರುಗಳನ್ನು ಭೇಟಿ ಮಾಡಿ ಗುರುಗಳು ಏನು ಹೇಳ್ತಾರೆ ಅಂತಂದ್ರೆ, ನೋಡು ನಾನು ನಿನಗೊಂದು ಭಸ್ಮ ಕೊಡ್ತೇನೆ, ಒಂದು ಭಸ್ಮವನ್ನು ಆಶೀರ್ವಾದ ಮಾಡಿ ಕೊಡ್ತೇನೆ, ಅದನ್ನು ನೀನು ಪ್ರತಿನಿತ್ಯ ಮಗುವಿಗೆ ಹಸ್ತ ಬಾ, ಶಿವನ ಅನುಗ್ರಹ ಇದ್ರೆ ಬದಲಾಗತ್ತೆ ಅಂತ ಹೇಳಿ ಒಂದು ಭಸ್ಮವನ್ನು ಅನುಗ್ರಹ ಮಾಡಿ ಕೊಡ್ತಾರೆ. ಆ ರಾಜ ಯಥಾರೀತಿಯಲ್ಲಿ ಗುರುವಿನ ಮೇಲೆ ಶ್ರದ್ಧೆಯನ್ನ ನಂಬಿಕೆಯನ್ನ ಇಟ್ಟು ಆ ಭಸ್ಮವನ್ನ ಪ್ರತಿನಿತ್ಯ ಹಣೆಗೆ ಧಾರಣೆ ಮಾಡ್ತಾನೆ. ಹದಿನೆಂಟು ವರ್ಷ ಆದ ನಂತರ ಗುರುಗಳು ಬರ್ತಾರೆ. ಗುರುಗಳು ಬಂದು ನೋಡ್ತಾರೆ, ಮಗು ಜೀವಂತವಾಗಿದೆ, ಮಗುವಿಗೆ ಯಾವುದೇ ತೊಂದರೆ ಆಗಿಲ್ಲ. ಆಗ ಮಹಾರಾಜನಿಗೆ ಆಶ್ಚರ್ಯ ಆಗತ್ತೆ, ಹದಿನೆಂಟು ವರ್ಷಕ್ಕೆ ಸಾಯ್ತಾನೆ ಅಂತ ಹೇಳಿದ್ರು, ಬಟ್ ಈಗೂ ಮಗು ಬದುಕಿದೆ ಅಂತಂದಾಗ ಗುರುಗಳು ಹೇಳ್ತಾರೆ, ನೋಡಪ್ಪ ನಾನು ಕೊಟ್ಟಂತಹ ಭಸ್ಮವನ್ನ ನೀನು ಶ್ರದ್ಧೆಯಿಂದ ಕಾಯ ವಾಚ ಮನಸ ಪ್ರತಿನಿತ್ಯ ಏನು ಧಾರಣೆ ಮಾಡಿದೆಲ್ಲ, ಆ ಕ್ಷಯ ಅ ಅನ್ನುವಂತಹ ಅಕ್ಷರ ಹೀಗೆ ಹಸ್ತ ಹಸ್ತ ಅದು ಅಕ್ಷಯ ಆಗಿ ಹೋಗ್ಬಿಟ್ಟಿದೆ, ಹಾಗಾಗಿ ಅವನಿಗೆ ಆಯಸ್ಸು ಹೆಚ್ಚಾಗಿದೆ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಗುರುವಿನ ಕೈಯಿಂದ ಬಂದಂತಹ ಒಂದು ಪದಾರ್ಥ ಇದೆ ಅಲ್ಲ, ಅದು ಪದಾರ್ಥ ಆಗಿರೋದಿಲ್ಲ, ಪ್ರಸಾದ ಆಗಿರ್ತದೆ ಅಂತ ಹೇಳಿ. ಗುರುವಲ್ಲಿ ಎಂತಹ ಶಕ್ತಿ ಇರ್ತದೆ ಅಂತಂದ್ರೆ ಜಲವನ್ನು ಕೂಡ ತೀರ್ಥವನ್ನಾಗಿ, ಪದಾರ್ಥವನ್ನು ಕೂಡ ಪ್ರಸಾದವನ್ನಾಗಿ, ಜಾತಿಯನ್ನು ಜ್ಯೋತಿಯನ್ನಾಗಿ, ವ್ಯಕ್ತಿಯನ್ನು ಒಂದು ಶಕ್ತಿಯನ್ನಾಗಿ ಮಾಡುವ ಶಕ್ತಿ ಗುರುವಿಗೆ ಮಾತ್ರ ಇರ್ತದೆ ಅನ್ನುವಂಥದ್ದನ್ನ ನಾವು ಯಾವತ್ತೂ ಕೂಡ ಸ್ಮರಣೆ ಇಟ್ಕೋಬೇಕು. ಅದಕ್ಕೆ ನಮ್ಮ ಜನಪದ ಸಾಹಿತ್ಯದಲ್ಲಿ ಒಂದು ಮಾತು ಹೇಳ್ತಾರೆ, ಗುರು ಮುಟ್ಟಿದ್ ಗುಡ್ಡಪ್ಪ ಅಂತ. ಅಂದ್ರೆ ಗುರು ಏನು ಮುಟ್ಟಿ ಕೊಡ್ತಾನೆ, ಗುರುವಿನ ಹಸ್ತ ಸ್ಪರ್ಶ ಆದ್ರೆ ಅದು ಗುಡ್ಡಕ್ಕೆ ಸಮಾನ, ಅದರಲ್ಲಿ ಮತ್ತೆ ನಾವು ಭಿನ್ನವನ್ನ ಎಣಿಸಬಾರದು ಅಂತ ಬಹಳ ಜನ ಹೇಳ್ತಾರೆ. ಗುರುಗಳು ನಮಗೆ ಬರೀ ಕಲ್ಸಕ್ರೆ ಕೊಟ್ಟರು, ಅವ್ರಿಗೆ ಹಣ್ಣು ಕೊಟ್ಟರು, ಹಂಗಲ್ಲ. ಗುರುವಿನ ಅಮೃತ ಹಸ್ತದಿಂದ ಏನೇ ಬರಲಿ ಅದರಲ್ಲಿ ಒಂದು ಶಕ್ತಿ ಇರ್ತದೆ, ಅದನ್ನು ಕಾಯ ವಾಚ ಮನಸ ನಾವು ಬಳಸಿದ್ರೆ ಆ ನಮ್ಮ ಜೀವನ ಬದಲಾಗ್ತದೆ ಅನ್ನುವಂತಹದ್ದನ್ನ ನಾವು ಕಾಣಬಹುದಾಗತ್ತೆ. ಇಂತಹ ಒಂದು ಆ ಮಾತಿನಲ್ಲಿ ಸರ್ವಜ್ಞ ಒಂದು ಮಾತು ಹೇಳ್ತಾನೆ ಗುರುಗಳ ಬಗ್ಗೆ. ಏನ್ ಹೇಳ್ತಾರೆ ಅಂತಂದ್ರೆ, ಎತ್ತಾಗಿ ತೊತ್ತಾಗಿ ಹಿತ್ತಲದ ಗಿಡವಾಗಿ ಮತ್ತೆ ಪಾದದಲ್ಲಿ ಕೆರವಾಗು ಸರ್ವಜ್ಞ. ಗುರುವಿನ ಪಾದದ ಅಡಿಯಲ್ಲಿ ನಾವು ಯಾವತ್ತು ಇರ್ತೇವಲ್ವ, ಆ ಜನ್ಮ ಜನ್ಮಾಂತರಗಳ ಪಾಪ ನಿವಾರಣೆ ಆಗ್ತದೆ ಅನ್ನುವಂತಹದ್ದು. ಅದಕ್ಕೆ ನಮ್ಮಲ್ಲಿ ಒಂದು ಅಥರ್ವಣವೇದದಲ್ಲಿ ಇನ್ನೊಂದು ಮಾತಿದೆ. ಏನಿದೆ ಅಂತಂದ್ರೆ, ಮಹಾದೇವನನ್ನ ಹೇಗೆ ನಾವು ಭೇಟಿಯಾಗಬೇಕು. ಮಹಾದೇವ ಅಂದ್ರೆ ಯಾರು? shiva ಪರಮಾತ್ಮ. ಆ ಪರಮಾತ್ಮನನ್ನ ನಾನು ಹೇಗೆ ಭೇಟಿಯಾಗಬೇಕು ಅಂತಂದ್ರೆ, ವೇದದಲ್ಲಿ ಹೇಳ್ತಾರೆ, ನೀನು ಮಹಾದೇವನನ್ನ ಭೇಟಿಯಾಗಬೇಕಾದ್ರೆ ಮೊದಲು ಗುರುದೇವನನ್ನ ಭೇಟಿಯಾಗಬೇಕು. ಗುರುವಿಲ್ಲದೆ ಶಿವನಿಲ್ಲ, ಗುರುವಿಲ್ಲದೆ ಹರನಿಲ್ಲ, ಗುರುವಿಲ್ಲದೆ ಭವದ ಯಾವ ಶಕ್ತಿಗಳೂ ಕೂಡ ನಿನಗೆ ಸಹಕರಿಸೋದಿಲ್ಲ. ಹಾಗಾಗಿ ನೀನು ಮೊದಲು ಗುರುವಿಗೆ ಶರಣಾದರೆ, ಗುರು ಸೇವೆಯನ್ನ ಮಾಡಿದರೆ ನಿನಗೆ shiva ತಾನಾಗೆ ಸಿಗ್ತಾನೆ ಅಂತ ಹೇಳಿ ವೇದಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ರಮಣ ಮಹರ್ಷಿಗಳು ತಮಗೆಲ್ಲ ಗೊತ್ತು, ದೊಡ್ಡ ಅವಧೂತ ಪರಂಪರೆ, ತಿರುವಣ್ಣಾಮಲೆ ಅರುಣಾಚಲೇಶ್ವರದ ಸನ್ನಿಧಾನದಲ್ಲಿ ಇದ್ದವರು. ಅವರಿಗೊಬ್ರು ಕೇಳ್ತಾರೆ, ಗುರು ಸೇವೆಯನ್ನ ಹೇಗ್ ಮಾಡಬೇಕು? ಅವರು ಮಾತು ತುಂಬ ಕಡಿಮೆ ಅವ್ರದ್ದು. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದ್ರೆ, ಅವರು ಗುರು ಸೇವೆಯನ್ನ ಹೇಗ್ ಮಾಡಬೇಕು ಅಂತಂದ್ರೆ, ಗುರು ಸೇವೆ ಮಾಡ್ತಾ ಮಾಡ್ತಾ ನಿಮ್ಮ ಹಣೆಯಲ್ಲಿ ಏನು ಬೆವರು ಇಳಿಯತ್ತಲ್ಲ, ಆ ಬೆವರು ನಿಮ್ಮ ಹಣೆ ಬರವನ್ನು ಬದಲಿಸಿಕೊಂಡು ಇಳಿಬೇಕು. ಅಷ್ಟು ಶ್ರದ್ಧೆಯಿಂದ ನೀವು ಸೇವೆ ಮಾಡಬೇಕು. ಅಂದ್ರೆ ಗುರುವಿನ ಸೇವೆಯಿಂದ ನಾವು ಏನನ್ನ ಕೂಡ ಪಡಿಲಿಕ್ಕೆ ಸಾಧ್ಯ ಇದೆ ಅಂದ್ರೆ ಎಲ್ಲವನ್ನ ಪಡಿಲಿಕ್ಕೆ ಸಾಧ್ಯ ಇದೆ. ಗುರುಗಳ ಹತ್ರ ಬಂದಾಗ ನನಗೆ ಅದು ಬೇಕು, ಇದು ಬೇಕು, ಅದು ಕೊಡಿ, ಇದು ಕೊಡಿ ಅಂತ ಯಾರು ಕೇಳಬಾರ್ದಂತೆ. ಏನು ಕೇಳಬೇಕಂದ್ರೆ ಗುರುಗಳ ಹತ್ರ ಬಂದಾಗ ನಿಮ್ಮ ಕರುಣೆಯ ಮತ್ತು ನಿಮ್ಮ ಸೇವೆಯ ಭಾಗ್ಯ ಅಷ್ಟೇ ಸಾಕು ಅಂತ ಕೇಳಿದ್ರೆ ಎಲ್ಲವೂ ನಿಮ್ಮ ಮನೆಗೆ ತಾನಾಗಿಯೇ ಬಂದೇ ಬರ್ತದೆ ಅನ್ನುವಂತಹದ್ದು. ಹಾಗಾಗಿ ಗುರು ಸೇವೆಯಲ್ಲಿ ಯಾರು ನಿರತರಾಗಿರ್ತಾರೆ ಅವರಿಗೆ ಜಗತ್ತಿನ ಎಲ್ಲ ಸುಖ ಸಂಪತ್ತುಗಳು ಸಿಕ್ಕೇ ಸಿಗ್ತವೆ ಅಂತ. ಬಹುಶಃ ಈ ದಶೆಯಲ್ಲಿ ಮೂರು ದಿವಸಗಳಿಂದ ನೀವು ಮಹಾ ಸನ್ನಿಧಾನಗಳವರ ಸೇವೆಯನ್ನ ಮಾಡ್ತಾ ಇದ್ದೀರಿ. ಇದಕ್ಕಿಂತ ಪುಣ್ಯ ಬೇಕಾ? ನಮ್ಮ ಹರಿಹರದ ಪುಣ್ಯವೇ ಅದು, ನಮ್ಮ harihar ಮಣ್ಣಿನ ಪುಣ್ಯವೇ ಅದು. ಮೂರು ದಿನಗಳಿಂದ ನೀವು ಮಾಡಿದ ಸೇವೆ, ಗುರುವಿನ ಕಾರುಣ್ಯ ಅನುಗ್ರಹ, ಇವತ್ತು ಮಧ್ಯಾಹ್ನ ಬಂದಂತಹ ಭರಪೂರ ಮಳೆಯೇ ಸಾಕ್ಷಿ, ಈ ಊರು ಸಮೃದ್ಧವಾಗಿರ್ತದೆ ಅಂತ ಹೇಳಿ ಗುರುವಿನ ಕಾರುಣ್ಯ ನಮಗಿವತ್ತು ತೋರಿಸಿಕೊಟ್ಟಿದೆ ಅನ್ನುವಂತಹದ್ದು. ಇನ್ನೊಂದು ಬಹಳ ವಿಚಾರವಾಗಿ ವಿಶೇಷವಾಗಿ ಹೇಳಬೇಕು ಅಂದ್ರೆ, ಮಹಾ ಸನ್ನಿಧಾನಗಳವರು, ಪ್ರಸ್ತುತ ಮಹಾ RAMBhapuri ಪೀಠ ಸನ್ನಿಧಾನಗಳವರನ್ನ ಸಾಕಷ್ಟು ಜನ ಬೇರೆ ಬೇರೆ ರೀತಿಯಲ್ಲಿ ಅವರನ್ನು ವರ್ಣಿಸ್ತಾರೆ, ಬಣ್ಣಿಸ್ತಾರೆ, ಪೂಜಿಸ್ತಾರೆ. ಆದರೆ ನನ್ನ ದೃಷ್ಟಿಯಲ್ಲಿ, ನನ್ನ ಒಂದು ಆ ಒಂದು ದೃಷ್ಟಿಯಲ್ಲಿ RAMBhapuri ಪೀಠದ ಪ್ರಸ್ತುತ ಮಹಾ ಸನ್ನಿಧಿಯವರು ಸಾಕ್ಷಾತ್ ಅವರು ಶಿವಸ್ವರೂಪಿಗಳೇ ಆಗಿದ್ದಾರೆ ಅನ್ನುವಂಥದ್ದು. ಯಾಕೆ ಅಂತಂದ್ರೆ ಇದು ನನ್ನ ಅನುಭವದ ಮಾತು, ಅನುಭವ ವೇದ್ಯದ ಮಾತು. ಅದನ್ನು ನಾನು ನಿಮಗೆ ಮುಂದೆ ಹೇಳ್ತೇನೆ ಏನು ಅಂತ ಹೇಳಿ. ಬಹಳಷ್ಟು ಜನ ಮೊನ್ನೆ ತ್ರಿವೇಣಿ ಸಂಗಮದಲ್ಲಿ ಹೋಗಿ ಕುಂಭಮೇಳದಲ್ಲಿ ಭಾಗವಹಿಸಿ ಪಾಪಗಳನ್ನು ನಿವಾರಣೆ ಮಾಡ್ಕೊಂಡು ನಾವೆಲ್ಲ ಬಂದ್ವಿ, ಕುಂಭಮೇಳಕ್ಕೆ ಹೋದ್ವಿ. ಕುಂಭಮೇಳದ ವಿಶೇಷ ಏನಪ್ಪ ಅಂದರೆ ಮೂರು ಸಂಗಮಗಳಾಗ್ತದೆ, ತ್ರಿವೇಣಿ ಸಂಗಮಗಳಾಗ್ತದೆ, ಗಂಗಾ, ಯಮುನಾ, ಸರಸ್ವತಿ ಅಂಥೇಳಿ. ಆದರೆ ಬಂಧುಗಳೇ, ನಿಜವಾಗಿ ಹೇಳ್ತೇನೆ, ಉತ್ತರ ಪ್ರದೇಶದ ಪ್ರಯಾಗರಾಜಿಗೆ ಹೋಗಿ ಗಂಗೆಯಲ್ಲಿ ಮುಳುಗ್ಲಿಕ್ಕೆ ಆಗದೇ ಇರೋರು ಸಾಕಷ್ಟು ಜನ ಇದ್ದಾರೆ. ನೀವ್ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವ ಅವಶ್ಯಕತೆ ಇಲ್ಲ, ನೀವ್ಯಾರು ಕೂಡ ನಮಗಲ್ಲಿ ಹೋಗ್ಲಿಕ್ಕೆ ಆಗಿಲ್ಲಲ್ಲ ಅಂತ ಚಿಂತೆ ಪಡುವ ಅವಶ್ಯಕತೆ ಇಲ್ಲ. ಕಾರಣ, ನಮ್ಮ ಊರಿನ ಹರಿಹರಕ್ಕೆ ಮಹಾ ತ್ರಿವೇಣಿ ಸಂಗಮವೇ ಸನ್ನಿಧಿಯ ರೂಪದಲ್ಲಿ ಬಂದಿದೆ. ಜಗದ್ಗುರುಗಳಲ್ಲಿ ಜಗತ್ ಅಲ್ಲಿ ಗಂಗೆ, ಯಮುನೆ, ಸರಸ್ವತಿ ತ್ರಿವೇಣಿ ಸಂಗಮ ಆದರೆ ಮಹಾಸನ್ನಿಧಿಯವರಲ್ಲಿ ಒಂದು ತ್ರಿವೇಣಿ ಸಂಗಮ ಇದೆ. ಯಾವ್ದು ಗೊತ್ತೇನು ನಿಮಗೆ? ಮೊದಲನೇದಾಗಿ RAMBhapuri ಪೀಠದ ವೀರ ಗಂಗಾಧರ ಜಗದ್ಗುರುಗಳವರ ಇಚ್ಛಾಶಕ್ತಿ.
ಉಜ್ಜಯಿನಿ ಪೀಠದ ಸಿದ್ಧಲಿಂಗ ಜಗದ್ಗುರುಗಳವರ ತಪೋಶಕ್ತಿ, ಶ್ರೀಶೈಲ ಪೀಠದ ವಾಗೀಶ ಜಗದ್ಗುರುಗಳವರ ಜ್ಞಾನಶಕ್ತಿ, ಈ ತ್ರಿವೇಣಿ ಸಂಗಮ ರೂಪವೇ ಮಹಾಸನ್ನಿಧಾನಗಳು. ಅವರ ಪಾದಕ್ಕೆ ನೀವು ಹಣೆಯನ್ನು ಹಚ್ಚಿದರೆ ಸಾಕು, ಎಲ್ಲ ಜನ್ಮ ಜನ್ಮಾಂತರಗಳ ಕರ್ಮ ಪಾಪಗಳು ಕೂಡ ನಿವಾರಣೆ ಹೋಗ್ತದೆ. ಅಷ್ಟು ಅದ್ಭುತವಾದಂತಹ ಒಂದು ಮಹಾಶಕ್ತಿ ಸಂಪನ್ನರು ನಮ್ಮ ಗುರುಗಳು, ನನ್ನ ಗುರುಗಳು ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ ಅಂತ. ನನಗೆ ಪ್ರಯಾಗರಾಜ್ನಲ್ಲಿ ಆ, ಅಖಿಲ ಭಾರತೀಯ ಸಂತ ಸಮಿತಿಯ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದರು. ಅಂದರೆ ಈ ಕರ್ನಾಟಕ ಭಾಗಕ್ಕೆ ಕಾರ್ಯದರ್ಶಿಯಾಗಿ ನೇಮಕ ಮಾಡಿ ಎಲ್ಲ ಸಂತರನ್ನು ನೀನು ಒಗ್ಗೂಡಿಸ್ಕೊಂಡು ಹೋಗಬೇಕು ಅಂತ ಹೇಳಿ JAGADGURU ಕುರುವೆ ಆಚಾರ್ಯರು ಮತ್ತು ಜಿತೇಂದ್ರನಾಥ್ ಸರಸ್ವತಿಯವರು ಮತ್ತು ಯೋಗಿ ಆದಿತ್ಯನಾಥ್ ಅಂತಹ ದೊಡ್ಡ ದೊಡ್ಡ ಅಂದರೆ ಯು ಪಿ ಎ ಮುಖ್ಯಮಂತ್ರಿ ಅವರೆಲ್ಲ ಸೇರಿ ಕರ್ನಾಟಕ ಜವಾಬ್ದಾರಿ ನನಗೆ ಕೊಟ್ಟರು. ಈ ಸಂದರ್ಭದಲ್ಲಿ ನಾನು ಎಲ್ಲ ಕಡೆ ಹೋದಾಗೂ ಕೂಡ ನಾನು ಒಂದು ಮಾತನ್ನು ಹೇಳ್ತಾ ಇದ್ದೆ, ನಮ್ಮ ಪಂಚಪೀಠಗಳು, ನಮ್ಮ ವೀರಶೈವ ಧರ್ಮ ಅಂತ. ಪ್ರತಿಯೊಂದು ನಾನು ಮಾತಾಡುವಾಗ ಪಂಚಪೀಠ ವೀರಶೈವ ಅಂದಾಗ ಅಲ್ಲಿದ್ದಂಥ ಒಬ್ಬರು ಆ ನಾಥ ಪರಂಪರೆಯ ಗುರುಗಳು ನನಗೆ ಕೇಳಿದರು, ಗುರುಗಳೇ ಪ್ರತಿಯೊಂದು ನೀವು ಭಾಷಣದಲ್ಲೂ ಕೂಡ ಪಂಚಪೀಠಗಳು, ನಮ್ಮ ಗುರುಗಳು, ನಮ್ಮ ಪೀಠ ಅಂತ ಹೆಮ್ಮೆಯಿಂದ ಹೇಳ್ತಿರಲ್ಲ, ನಿಮ್ಮ ಪೀಠಕ್ಕೆ ಏನು ಆಸ್ತಿ? ಒಂದೊಂದು ಪೀಠಕ್ಕೆ ಒಬ್ಬ ರಾಜಕೀಯ ವ್ಯಕ್ತಿಗಳ ಆಸ್ತಿಯಾಗಿರ್ತಾರೆ, ಒಂದು ಪೀಠಕ್ಕೆ ರಾಜಕೀಯ ಮುಖಂಡರ ಆಸ್ತಿಯಾಗಿರ್ತಾರೆ, ಒಬ್ರಿಗೆ ಪಕ್ಷ ಆಸ್ತಿಯಾಗಿರುತ್ತೆ, ಇನ್ನೊಬ್ರಿಗೆ ಉದ್ಯಮಿಗ ಉದ್ಯಮಿಗಳ ಆಸ್ತಿಯಾಗಿರ್ತಾರೆ. ನಿಮ್ಮ ಪಂಚಪೀಠಗಳಿಗೆ ಏನು ಆಸ್ತಿ? ಇಷ್ಟು ಹೆಮ್ಮೆಯಿಂದ ನೀವು ಯಾಕೆ ಹೇಳ್ತೀರಿ ಅಂದಾಗ ನಾನು ಒಂದೇ ಮಾತನ್ನು ಅವರಿಗೆ ಹೇಳಿದೆ, ಪಂಚಪೀಠಗಳಿಗಿರುವುದು ಎರಡೇ ಆಸ್ತಿ. ಒಂದು ಪಂಚಪೀಠಾಚಾರ್ಯರ ಪೂರ್ವಾಚ ಪಂಚಪೀಠಗಳ ಪೂರ್ವಾಚಾರ್ಯರ ತಪಸ್ಸು ಅನುಷ್ಠಾನ, ಅದು ಒಂದು ಆಸ್ತಿ. ಎರಡನೇ ಆಸ್ತಿ ಪಂಚಪೀಠದ ಭಕ್ತರು, ವೀರಶೈವ ಧರ್ಮದ ಭಕ್ತರೇ ನಮ್ಮ ಪಂಚಪೀಠದ ಆಸ್ತಿ. ಇದು ಹೊರತು ನಮಗೆ ಯಾವುದೂ ಇಲ್ಲ ಅಂತ. ಅವು ಬಹಳ ಅದು ಖುಷಿ ಆಯಿತು. ಹೌದಾ, ನಿಮ್ಮಲ್ಲಿ ಅಷ್ಟೆಲ್ಲ ಮಹಾಪವಾಡ ಪುರುಷರಿದ್ದಾರ, ನಮಗೆಲ್ಲ ಗುರುಗಳು ಅಂದರೆ ರಾಘವೇಂದ್ರ ಸ್ವಾಮಿಗಳು, ಶಿರಡಿ ಸಾಯಿಬಾಬಾ ಅವರು, ದತ್ತಾತ್ರೇಯವರು, ಇಷ್ಟೇ ಗುರುಗಳಂತ ಗೊತ್ತಿತ್ತು ಅಂದರೆ ತಪ್ಪು. ಅವರಿಗಿಂತಲೂ ಕೂಡ ನಾಲ್ಕೈದರಷ್ಟು ಸಿದ್ಧಿ, ಸಾಧನೆ, ಯೋಗ ಅದ್ಭುತವನ್ನು ಸಂಪಾದಿಸಿದ ಮಹಾ ಮಹಾ ಗುರುಗಳು ಪಂಚಪೀಠದ ಪರಂಪರೆಯಲ್ಲಿ ಆಗಿ ಹೋಗಿದ್ದಾರೆ ಅನ್ನುವಂಥದ್ದು. ಗಾಳಿಯಲ್ಲಿ ತೇಲುವಂಥ ಜಗದ್ಗುರುಗಳಿದ್ದರು, ಅಗ್ನಿಯಲ್ಲಿ ನಡೆಯುವಂಥ ಜಗದ್ಗುರುಗಳಿದ್ದರು, ರಸವಿದ್ಯೆಯನ್ನು ಬಲ್ಲಂತಹ ಜಗದ್ಗುರುಗಳಿದ್ದರು ನಮ್ಮ ಪಂಚಪೀಠದಲ್ಲಿ ಅನ್ನುವಂಥ ಅದು ನಮ್ಮ ಹೆಮ್ಮೆ ಆಗಬೇಕು ಅನ್ನುವಂಥದ್ದು. ಪ್ರತಿ ಗುರುವಾರ ನಾವು ಗುರುವಿನ ಪೂಜೆಯನ್ನು ಮಾಡಬೇಕಾದ್ರೆ ಪಂಚಪೀಠದ ಪೂರ್ವಾಚಾರ್ಯರನ್ನು ನೆನೆಸ್ಕೋಬೇಕು, ಅವರನ್ನು ಸ್ಮರಿಸಬೇಕು, ಅವರ ಅನುಗ್ರಹವನ್ನು ಪಡಿಬೇಕು ಅಂತ ಹೇಳಿ. JAGADGURU ಮಹಾಸನ್ನಿಧಿಯವರನ್ನು ನಾವು ನೀವು ನೀವೆಲ್ಲ ಇಷ್ಟು ವರ್ಷಗಳಿಂದ ನೋಡ್ತಾ ಬಂದಿದ್ದೀರಿ. ಇನ್ನೊಂದು ವಿಷಯ ನಿಮಗೆಲ್ಲ ಗೊತ್ತಿರಲಿ, JAGADGURU ಮಹಾಸನ್ನಿಧಿಯವರ ಅದ್ಭುತ ವಾಕ್ಶಕ್ತಿ ಎಂಥದ್ದು ಗೊತ್ತಾ ನಿಮಗೆ? ಅವರ ನುಡಿ ಒಂದು ಸಲ ಅವರ ಬಾಯಿಂದ ಆಗ್ತದೆ ಅಂತ ಬಂದರೆ ನೂರಕ್ಕೆ ನೂರು ಅದು ಹಾಗೇ ಆಗ್ತದೆ ಅನ್ನುವಂಥದ್ದು.
ಅದಕ್ಕೆ ನಾನು ಯಾರು ಉದಾಹರಣೆ ಕೊಡ್ತಾ ಹೋದರೆ ಸಾವಿರ ಇದ್ದಾವೆ ಉದಾಹರಣೆ, ಆದರೆ ನಿಮಗೊಂದು ನೈಜ ಉದಾಹರಣೆ, ಜೀವಂತ ಉದಾಹರಣೆ ಕೊಡ್ತೀನಿ, ಕೇಳಿಸ್ಕೊಳ್ಳಿ. ಇದೇ ಆಷಾಢ ಮಾಸದ ಕಾರ್ಯಕ್ರಮ ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಗುರುಭವನದಲ್ಲಿ ನಡೀತಾ ಇತ್ತು. ತಮಗೆಲ್ಲ ಗೊತ್ತಿದೆ, ತಾವು ಕೂಡ ಹಿರಿಯರಿದ್ರೆ ಅದು ಬಲ್ಲವರಿದ್ರೆ ಗೊತ್ತಿತ್ತು. ಆ ಸಂದರ್ಭದಲ್ಲಿ ಮಹಾ ಸನ್ನಿಧಾನಗಳವರು ಒಬ್ಬ ಹುಡುಗನಿಗೆ, ಒಂದು ಎಸ್ ಎಲ್ ಸಿ ಓದುವ ಹುಡು ಹುಡುಗನಿಗೆ ಪ್ರಪ್ರಥಮವಾಗಿ ಉಪನ್ಯಾಸ ಮಾಡಲಿಕ್ಕೆ ಅವಕಾಶ ಕೊಟ್ಟರು. ಉಪನ್ಯಾಸ ಮಾಡಪ್ಪ ನೀನು ಅಂತ. ಉಪನ್ಯಾಸ ಎಲ್ಲ ಮುಗಿಸಿ ಕೇಳಿ ಆದ ಮೇಲೆ ಮಹಾ ಸನ್ನಿಧಾನಗಳವರ ಆಶೀರ್ವಚನದಲ್ಲಿ ಅವರು ಆ ಹುಡುಗನಿಗೆ ನೀನು ಮುಂದೆ ವಾಗೀಶ ಅಂತ ಆಗ್ತೀಯಾ ಅಂತ ಹೇಳಿ ಅವರು ಆಶೀರ್ವಚನದಲ್ಲಿ ಅನುಗ್ರಹವನ್ನು ಮಾಡಿದರು. ಅದಾದ ನಂತರ ಅದೇ ಹುಡುಗನಿಗ ಅದೇ ಹುಡುಗ ಒಂದು ಸಲ RAMBHAPURI ಪೀಠಕ್ಕೆ ಹೋಗಿ ಸನ್ನಿಧಿಯವರ ಹತ್ರ ಭಿನ್ನಯಿಸ್ಕೊಳ್ತಾನೆ, ಬುದ್ಧಿ, ಅಥರ್ವಣ ವೇದದ ತಂತ್ರವಿದ್ಯೆಗಳನ್ನು ನಾನು ಕಲಿಬೇಕು, ಅನುಗ್ರಹ ಮಾಡಿ ಅಂತ ಹೇಳಿ. ಆಗ ಸನ್ನಿಧಾನಗಳವರು ಒಂದು ಕಲ್ಲು ಭಸ್ಮ ಅಂತ ಹೇಳಿ ಒಂದು ಪುಡಿ ಭಸ್ಮವನ್ನು ಅನುಗ್ರಹ ಮಾಡಿ, ಇದನ್ನು ದಿನನಿತ್ಯ ಹಚ್ಕೋ, ನೀನು ಸಿದ್ಧಿ ಮಾಡ್ತೀಯ ಅಂತ ಹೇಳಿ ಅನುಗ್ರಹವನ್ನು ಮಾಡಿಕೊಟ್ರು. ಆ ಕ್ಷಣ ಇದೆ ಅಲ್ಲ, ಆ ಕ್ಷಣದಿಂದ ಆ ಹುಡುಗ ಹೇಗಾದ ಅಂತಂದ್ರೆ ಇವತ್ತು ಕರ್ನಾಟಕದಾದ್ಯಂತ ಇಪ್ಪತ್ತೇಳು ಶಾಖೆಗಳನ್ನು, ಅತ್ಯ ಅಷ್ಟೇ ಅಲ್ಲದೆ ಹೊರದೇಶದಲ್ಲಿ ಮಲೇಷ್ಯಾ ಮತ್ತು ಸಿಂಗಪೂರಲ್ಲೂ ಕೂಡ ಶಾಖೆಗಳನ್ನು ತೆಗೆದು ಶ್ರೀ ಮಹಾತಪಸ್ವಿ ಫೌಂಡೇಶನ್ ಅಂತ ದೊಡ್ಡ ಸಂಸ್ಥೆಯನ್ನು ಸ್ಥಾಪಿಸಿ ನೂರು ಜನ ಅಧಿಕಾರಿಗಳನ್ನು ಹೊಂದಿ ಮೂವತ್ತು ಜನಕ್ಕೆ ಉದ್ಯೋಗವನ್ನು ಕೊಟ್ಟು, ಇಷ್ಟೆಲ್ಲ ಅಲ್ಲದೆ ಎಲ್ಲರ ಮನೆ ಮನೆಗೆ ಪಂಚಪೀಠ ವೀರಶೈವ ಧರ್ಮವನ್ನು ಬೋಧಿಸ್ತಾ ಇಡೀ ಇವತ್ತು ಇಡೀ ಕರ್ನಾಟಕದಾದ್ಯಂತ ಹೆಸರಾಗಿದ್ದಾನೆ. ಆ ಹುಡುಗ ಬೇರೆ ಯಾರು ಅಲ್ಲ, ನಾನೇ ನಿಮ್ಮ ಮುಂದೆ ನಿಂತಿದ್ದೀನಲ್ಲ ನಾನೇ. ಇವತ್ತು ನಾನು ಪ್ರಥಮವಾಗಿ ಗುರುಗಳಿಗೆ ಕ್ಷಮೆಯನ್ನು ಕೇಳ್ತೇನೆ. ಯಾಕೆ ಅಂದರೆ ಯಾವತ್ತು ನಾನು ಸಂಕಲ್ಪ ಮಾಡಿದ್ದೇನೆ, ನನ್ನ ಉಸಿರಿರೋವರೆಗೂ ಗುರುವಿನ ಮುಂದೆ ಗುರುವಾಗಿ ಕೂಡ್ಲಿಕ್ಕೆ ನಾನು ಯೋಗ್ಯನೂ ಅಲ್ಲ, ಅರ್ಹನೂ ಅಲ್ಲ, ಅದು ಆಗ್ಲಿಕ್ಕೆ ಆಗೋದು ಇಲ್ಲ. ನಾನು ಸುರೇಶ್ ಸ್ವಾಮಿ ಅವ್ರಿಗೆ ಹೇಳಿದೆ, ಹಾಕ್ಬೇಡಿ ಗುರೂಜಿ ಅಂತ ಹೆಸರು, ಬರೀ ಕವಿಗುರುರಾಜ್ ಅಂತ ಅಷ್ಟೇ ಹಾಕಿ. ಯಾಕಂದ್ರೆ ನಾನು ಗುರುಗಳ ಕಾರುಣ್ಯದ ಕುಡಿ, ಅವರ ಮುಂದೆ ಗುರುವಾಗೋದು ಈ ಜನ್ಮದಲ್ಲ, ಯಾವ ಜನ್ಮದಲ್ಲಿಯೂ ಕೂಡ ಅದು ಸಾಧ್ಯ ಇಲ್ಲ ಅಂತ ಹೇಳಿದಾಗ ಅವರು ಹೇಳಿದ್ರು, ಇಲ್ಲ ಅದು ನಮ್ಮ ಅಭಿಮಾನ, ನಾವು ಹಾಕ್ತೇವೆ ಅಂತ ಹೇಳಿ ಸುರೇಶ್ ಸ್ವಾಮಿಯವರು ಮತ್ತು ನಮ್ಮ ಪಂಚಾಕ್ಷರಿಯವರು ಹಾಕಿದ್ದಕ್ಕೆ ಪ್ರಥಮ ಗುರುಗಳಲ್ಲಿ ಕ್ಷಮೆ ಕೇಳ್ತಾನೆ. ಯಾಕಂತಂದ್ರೆ ಗುರುವಾಗುವಂತಹ ಯೋಗ ಅನುಗ್ರಹವನ್ನು ಕೊಟ್ಟಿದ್ದು ನೀವು, ಗುರುವಾಗಲಿಕ್ಕೆ ನನಗೆ ಅನುಗ್ರಹ ಮಾಡಿದ್ದು ನೀವು, ನೀವೇ ಇದಕ್ಕೆಲ್ಲ ಮೂಲಭೂತ ಶಕ್ತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾನೆ. ಹಾಗಾಗಿ RAMBHAPURI JAGADGURUಗಳು ಮಹಾ ಸನ್ನಿಧಾನಗಳವರ ಶಕ್ತಿ ಇದೆ ಅಲ್ಲ, ಅದು ಅದ್ಭುತವಾದಂತಹ ಶಕ್ತಿ. ಒಂದಲ್ಲ ಎರಡಲ್ಲ, ನನ್ನ ಹತ್ರ ಬಹಳ ಜನ ಬರ್ತಾರೆ, ಅನೇಕ ಸಮಸ್ಯೆಗಳನ್ನು ಹೊತ್ತು ಬರ್ತಾರೆ. ಅವಾಗ ನಾನು ಅವ್ರಿಗೆ ಹೇಳುವಂಥ ಮೊಟ್ಟ ಮೊದಲನೇ ಪರಿಹಾರ ಏನು ಗೊತ್ತಂದ್ರೆ, ನೀವು ಎಲ್ಲೂ ಹೋಗಬೇಡಿ, ನೇರವಾಗಿ RAMBHAPURI ಪೀಠಕ್ಕೆ ಹೋಗಿ ರೇಣುಕರ ಮುಂದೆ ನಿಂತ್ಕೊಳ್ಳಿ, ಒಂದು ರುದ್ರಾಭಿಷೇಕವನ್ನು ಮಾಡಿಸಿ, ಭಕ್ತಿಯಿಂದ ನೀವು ಸ್ಮರಣೆ ಮಾಡಿ, ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ, ಒಂದು ದಿವಸದ ದಾಸೋಹ ಸೇವೆ ತಗೊಂತೀನಿ ಅಂತ ಸಂಕಲ್ಪ ಮಾಡ್ಕೊಳ್ಳಿ, ನಿಮ್ಮ ಸಮಸ್ಯೆ ಎಲ್ಲ ಪರಿಹಾರ ಆಗ್ತದೆ ಅಂತ ಎಷ್ಟೋ ಜನಗಳಿಗೆ ಆಗೋಗಿದೆ.
ಮುಂದಿನ ವರ್ಷ ನಮ್ಮ ಸಂಸ್ಥೆ ಶ್ರೀ ಮಹಾತಪಸ್ವಿ ಮಹಾಸಂಸ್ಥೆ ಪ್ರಾರಂಭವಾಗಿ ಹತ್ತು ವರ್ಷ ದಶಮಾನೋತ್ಸವವನ್ನು ಆಚರಿಸ್ತಾ ಇದೆ. ಆ ಸಂದರ್ಭದಲ್ಲಿ ಮಹಾ ಸನ್ನಿಧಾನಗಳ ದಿವ್ಯ ಸಾನ್ನಿಧ್ಯ ಬೇಕು ಅಂತ ಮನ ಬಯಸ್ತಾ ಇದೆ. ಆ ಸಂದರ್ಭದಲ್ಲಿ ಬಂದು ಭಿನ್ನಹ ಮಾಡ್ತೇವೆ, ಸನ್ನಿಧಾನಗಳವರು ಅನುಗ್ರಹ ಮಾಡಬೇಕು ಅಂತ ಹೇಳಿ ಈ ವೇದಿಕೆಯಲ್ಲಿ ಅವರಿಗೆ ಪಾದಗಳಿಗೆ ಅದನ್ನು ಅರ್ಪಿಸ್ತಾ ಒಂದು ವಿಚಾರವನ್ನು ಹೇಳಿ ನಾನು ಭಾಷಣಕ್ಕೆ ವಿರಾಮ ಕೊಡ್ತೇನೆ. ಯಾಕಪ್ಪ ಅಂತಂದರೆ ಒಂದು ಮಾತಿದೆ, Kannada ದಲ್ಲಿ ಒಂದು ಗಾದೆ ಇದೆ, ಒಂದು ಮರದ ಮೇಲೆ ನೂರು ಕಾಗೆ ಕೂತಿರ್ತವೆ. ಆ ನೂರು ಕಾಗೆಯನ್ನು ಓಡಿಸ್ಲಿಕ್ಕೆ ನೀವು ನೂರು ಕಲ್ಲು ಹೊಡಿಬೇಕಾಗಿಲ್ಲ, ಒಂದು ಕಲ್ಲು ಹೊಡೆದ್ರೆ ಸಾಕು, ಆ ನೂರು ಕಾಗೆನೂ ಹಾರೋಗ್ತವೆ. ಹಾಗೆ ಮನದಲ್ಲಿರುವಂಥ ನೂರು ದುಃಖ ದುಮ್ಮಾನಗಳಿಗೆ ಅಲ್ಲಿ ಇಲ್ಲಿ ನೂರು ಕಡೆ ಹೋಗೋದು ಬೇಡ, RAMBHAPURI ಸನ್ನಿಧಾನಗಳ ಪಾದ ಮುಟ್ಟಿ ಆ ಎಲ್ಲ ದುಷ್ಟ ದುಮ್ಮಾನಗಳು ಕೂಡ ಪರಿಹಾರ ಆಗ್ತದೆ ಅನ್ನುವಂಥದ್ದನ್ನ ಸಂದರ್ಭದಲ್ಲಿ ಹೇಳ್ತಾ, ಆಗಲೇ ಕೂತಾಗ ನನ್ನ ಅನುಷ್ಠಾನ ಯಕ್ಷಿಣಿಯನ್ನು ಕೇಳಿದೆ, ತಾಯಿ ಏನಾದರೂ ಒಂದು ಮಂತ್ರ ಕೊಡ್ತೀಯಾ ಗುರುಗಳ ಬಗ್ಗೆ ಅಂತ ಹೇಳಿದಾಗ ಆ ಯಕ್ಷಿಣಿ ಅನುಗ್ರಹ ಮಾಡಿದಂಥ ಒಂದು ಮಂತ್ರವನ್ನು ಮೂಲ ಮಂತ್ರ ಅಂತ ಹೇಳ್ತಾನೆ. ಅದನ್ನು ಹೇಳಿ ಮಾತಿಗೆ ವಿರಾಮ ಕೊಡ್ತಾನೆ. ಸನ್ನಿಧಿಯವರ ಬಗ್ಗೆ ಬರೆದಂತಹ ನಾನಲ್ಲ, ನನ್ನ ಅನುಷ್ಠಾನ ದೇವತೆ ಆದಂತಹ ಕರ್ಣ ಯಕ್ಷಿಣಿ ಕೊಟ್ಟಂತಹ ಒಂದು ಮಂತ್ರ ಇದು. ಶಾಪಾನುಗ್ರಹ ಶಕ್ತಿ ಸಂಪನ್ನ, ಶಾಪ ಮತ್ತು ಅನುಗ್ರಹ ಎರಡನ್ನೂ ಕೊಡುವಂತಹ ಶಕ್ತಿ ಸಂಪನ್ನರು. ಅತಿ ಘೋರ ಪಾಪ ನಿವಾರಣ, ಅತ್ಯಂತ ಭಯಂಕರ ಪಾಪವನ್ನ ಮಾಡಿದ್ರು ಕೂಡ ಕೇವಲ ದರ್ಶನ ಮಾತ್ರದಿಂದ ನಿವಾರಣೆ ಮಾಡುವಂಥವರು. ಸ್ಮರಣ ಮಾತ್ರ ಭಕ್ತ ಕುಲ ಸಂರಕ್ಷಣ, ಸ್ಮರಣೆಯಿಂದಲೇ ಇಡೀ ಭಕ್ತ ಕುಲವನ್ನ ರಕ್ಷಿಸುವಂಥವರು. ಅವರು ಯಾರು ಅಂತಂದ್ರೆ ಶ್ರೀಮದ್ RAMBHAPURI JAGADGURU ವೀರ ಸೋಮೇಶ್ವರ ಶಿವಾಚಾರ್ಯ ಪ್ರಣಮಾಮ್ಯಹಂ ಪ್ರಣಮಾಮ್ಯಹಂ ಪ್ರಣಮಾಮ್ಯಹಂ. ಈ ಮಂತ್ರವನ್ನ ಅನುಷ್ಠಾನ ಯಕ್ಷಿಣಿ ಕೊಟ್ಟಿರ್ತಕ್ಕಂಥ ಬರೆದು ಸಮರ್ಪಣೆ ಮಾಡಿದ್ದೇನೆ. ಹೀಗೆ ಮಹಾ ಸನ್ನಿಧಾನಗಳವರ ಆಶೀರ್ವಾದ ಸದಾಕಾಲ ನಮ್ಮ ಊರಿನ ಮೇಲಿರಲಿ, ನಮ್ಮ ಜಿಲ್ಲೆಯ ಮೇಲಿರಲಿ, ನಮ್ಮ ರಾಜ್ಯದ ಮೇಲಿರಲಿ, ನಮ್ಮ ದೇಶದ ಮೇಲಿರಲಿ. ಯಾವತ್ತೂ ಕೂಡ ಈ ದೇಶ ಸುಭಿಕ್ಷವಾಗಿರಲಿ. ದೇಶವನ್ನು ಕಾಯುವಂತಹ ಯೋಧರಿಗೆ, ದೇಶಕ್ಕೆ ಅನ್ನ ಕೊಡುವಂತಹ ರೈತರಿಗೆ ಮಹಾ ಸನ್ನಿಧಾನಗಳವರ ತಪಶಕ್ತಿಯಿಂದ ಹೆಚ್ಚೆಚ್ಚು ಶಕ್ತಿ ಬರಲಿ ಅಂತ ಹಾರೈಸ್ತಾ, ಇದೇ ರೀತಿ ನಿಮ್ಮ ಗುರು ಕಾರುಣ್ಯ, ಗುರುಕೃಪೆ ಇನ್ನೂ ಹೆಚ್ಚೆಚ್ಚು ಕಾಲ ಎಲ್ಲರಿಗೂ ಸಿಗಲಿ ಅಂತ ಹೇಳಿ ನಾವು ಅವರಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ಒಂದು ಅವಕಾಶವನ್ನು ನಮಗೆ ಮಾಡಿಕೊಟ್ಟಂತಹ ಮಹಾ ಸನ್ನಿಧಾನಗಳವರ ಪಾದಗಳಿಗೆ ಅನಂತ ಕೋಟಿಯ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಈ ಒಂದು ಅವಕಾಶವನ್ನು ಈ ಇಷ್ಟಲಿಂಗ ಮಹಾಪೂಜಾ ಸಮಿತಿಯ ಪಂಚಾಕ್ಷರಿಯವರು ಮತ್ತು ನಮ್ಮ ಆತ್ಮೀಯರಾದಂಥ ಸುರೇಶ್ ಅವರು ಎಲ್ಲರೂ ಕೂಡ ಮಾಡಿಕೊಟ್ಟಿದ್ದಾರೆ. ಅವರಿಗೆಲ್ಲ JAGADGURU ರೇಣುಕಾದಿ ಪಂಚಾಚಾರ್ಯರು ಪರಂಪರೆಯ ಸನ್ಮಂಗಲವನ್ನು ಅನುಗ್ರಹಿಸಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ನುಡಿಸೇವೆಯನ್ನು ಮಹಾಸನ್ನಿಧಿಯವರ ಪಾದಗಳಿಗೆ ಅರ್ಪಿಸ್ತಾ ಇದ್ದೀನಿ. ಶಿವಂ ಭೂಯಾತ್.
ಇಂದಿನ ಧರ್ಮ ಜಾಗೃತಿ ಸಮಾರಂಭದಲ್ಲಿ ನುಡಿಸೇವೆಯನ್ನು ಸಲ್ಲಿಸಿದಂಥ ಶ್ರೀ ಅವಧೂತ ಕವಿ ಗುರುರಾಜ ಗುರೂಜಿಯವರಿಗೆ ಮಹಾಸನ್ನಿಧಾನದಿಂದ ಗುರುರಕ್ಷೆ.
ರೇಣುಕಾ ಮಂದಿರದ ಸಮಿತಿ ಮತ್ತು ಹಳೆಪೇಟೆ ಶ್ರೀ ಬಸವೇಶ್ವರ ದೇವಸ್ಥಾನದ ಸಮಿತಿಯವರಿಂದ ಮಹಾತಪಸ್ವಿ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳವರ ಭಾವಚಿತ್ರದ ಸಮರ್ಪಣೆ ಮಹಾಸನ್ನಿಧಾನಕ್ಕೆ ದಯಮಾಡಿ ಕಮಿಟಿಯವರು ಮಹಾಸನ್ನಿಧಾನಕ್ಕೆ ಸಮರ್ಪಿಸಬೇಕು ಅಂತ ಹೇಳಿ ಕೋರ್ತಾ ಇದ್ದೇನೆ. ಉಜ್ಜಯಿನಿ JAGADGURU ಸಿದ್ಧಲಿಂಗೇಶ್ವರರ ಭಾವಚಿತ್ರ RAMBHAPURI ಮಹಾಸನ್ನಿಧಾನಕ್ಕೆ ಸಮರ್ಪಣೆಯನ್ನು ಮಾಡಬೇಕು ಅಂತ ಹೇಳಿ ಕೋರ್ತಾ ಇದ್ದೇನೆ. ದೋಣಿ ಮುಳುಗಲು ಒಂದು ಸಣ್ಣ ರಂಧ್ರ ಸಾಕು, ಬದುಕು ಮುಳುಗಲು ಒಂದು ಸಣ್ಣ ಕೆಟ್ಟ ನಿರ್ಧಾರ ಸಾಕು. ಆದ್ದರಿಂದ ಮನುಷ್ಯ ಬಹಳಷ್ಟು ವಿವೇಚನೆಯಿಂದ ಮಾತನಾಡುವುದು ಶ್ರೇಯಸ್ಕರ. ಈ ವಾಣಿಯನ್ನು ಕರುಣಿಸಿದವರು ಹಸನ್ಮುಖದ ಪ್ರಸನ್ನ ರೇಣುಕರು ಡಾಕ್ಟರ್ ರಂಭಾಪುರೀಶ ಜಗದ್ಗುರುಗಳವರು.
Nakshatra TV local news, ಇದು ನಿಮ್ಮದೇ ಧ್ವನಿ.